ಕಾರ್ಕಳದಲ್ಲಿ ಯುವತಿಯ ಮೇಲೆ ನಡೆದ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ರಾಜ್ಯ ಎಸ್ಸಿ ಮೋರ್ಚಾದ ವಕ್ತಾರರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರೂ ಆದ ಶೃಂಗೇರಿ ಶಿವಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ಸರ್ಕಾರಕ್ಕೆ ಆರೋಪಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಕಠಿಣ ಶಿಕ್ಷೆ ಆಗಬೇಕೆಂದು ಮನವಿಯನ್ನ ಮಾಡಿದ್ದಾರೆ. ಜೊತೆಗೆ ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು, ಮುಂದೆ ಎಂದೂ ಸಹ ಇಂಥ ಕೃತ್ಯ ನಡೆಯಬಾರದೆಂದು ನಾಳೆ ಒಂಬತ್ತುವರೆಯಿಂದ ಒಂದು ಗಂಟೆಯವರೆಗೆ ಕಾರ್ಕಳದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ಇದರಲ್ಲಿ ಎಲ್ಲರೂ ಭಾಗವಹಿಸಬೇಕೆಂದು ಕರೆ ನೀಡಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದಷ್ಟು ಮುಸಲ್ಮಾನ್ ಯುವಕರು ಕಾಂಗ್ರೆಸ್ಸಿನ ಮತಬ್ಯಾಂಕ್ ಆಗಿರ್ತಕ್ಕಂಥ ಮುಸಲ್ಮಾನರು ಅವ್ಯಾಯಿತವಾಗಿ ಹಿಂದೂ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಬರ್ತಾನೆ ಇದ್ದಾರೆ. ಪ್ರೀತಿ ಅನ್ನೋ ವಿಷಯದಲ್ಲಿ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳನ್ನು ಕಡೀತಾರೆ, ಕೊಲೆ ಮಾಡ್ತಾರೆ, ರೇಪ್ ಮಾಡ್ತಾರೆ, ಮಾನಭಂಗ ಮಾಡ್ತಾರೆ, ಎಲ್ಲವನ್ನೂ ಬಹಳ ಧೈರ್ಯವಾಗಿ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಕಾಂಗ್ರೆಸ್ ಸರ್ಕಾರ ನಮಗೆ ಗಟ್ಟಿಯಾಗಿ ನಿಲ್ತದೆ, ನಮ್ಮ ಪರವಾಗಿ ಇದೆ ಅಂಥೇಳಿ ಅಮಲಿನಲ್ಲಿ. ನಿನ್ನೆಯಷ್ಟೇ ಕಾರ್ಕಳದಲ್ಲಿ ಮುಸ್ತಫ್ ಮತ್ತು ಶಾವ್ರೇಜ್ ಎಂಬ ಯುವಕರು, ಇನ್ನಷ್ಟು ಯುವಕರ ಗುಂಪು ಕಾರ್ಕಳದ ಬೋವಿ ಸಮಾಜದ ಪರಿಶಿಷ್ಟ ಜಾತಿಯ ಹೆಣ್ಣು ಮಗುವನ್ನು ಅಪಹರಿಸಿ ಕಾರ್ನಲ್ಲಿ ಕರ್ಕೊಂಡು ಹೋಗಿ ಬೀರಿನಲ್ಲಿ ಅವಳಿಗೆ ಒಂದಷ್ಟು ಆಲ್ಕೋಹಾಲ್ ಪದಾರ್ಥವನ್ನು ಮಿಕ್ಸ್ ಮಾಡಿ ಕುಡಿಸಿ ರೇಪ್ ಮಾಡಿ ತಂದು ಧೈರ್ಯವಾಗಿ ಅವರ ಮನೆ ಹತ್ರ ಬಿಸಾಕಿ ಹೋಗಿದ್ದಾರೆ. ಅಂದರೆ ಅವರಿಗೆ ನಾವು ಏನು ಮಾಡಿದರೂ ನಡೀತದೆ, ಈ ಸರ್ಕಾರ ನಮ್ಮನ್ನು ರಕ್ಷಣೆ ಮಾಡ್ತದೆ, ನಮ್ಗೆ ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ ಅಂತಕ್ಕಂಥ ಈ ರೀತಿಯ ಕೆಟ್ಟ ನೀಚ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ದಯವಿಟ್ಟು ಸರ್ಕಾರಕ್ಕೆ ಮನವಿ ಮಾಡೋದು, ತಕ್ಷಣ ಯಾರ್ಯಾರು ರೇಪ್ ಮಾಡಿದರು, ಯಾರ್ಯಾರು ಮಾನಭಂಗ ಮಾಡಿದರು ಅಂಥವ್ರನ್ನ ಹುಡುಕಿ ಈಗ ತಕ್ಷಣ ಇರ್ತಕ್ಕಂಥ ಇಬ್ಬರು ಯುವಕರನ್ನು ಸೇರಿ ಬೇರೆ ಬೇರೆ ದೇಶಗಳಲ್ಲಿ ಕೊಡುವಂಥ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ನಮ್ಮ ಹೆಣ್ಣು ಮಕ್ಕಳನ್ನು ಪಾರು ಮಾಡಬೇಕಂತೇಳಿ ಇದನ್ನು ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಸಲುವಾಗಿ ನಾಳೆ ಕಾರ್ಕಳದಲ್ಲಿ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆವರೆಗೆ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡುವ ಮೂಲಕ ಅಲ್ಲಿಯ ನಾಗರಿಕರು, ಬಜರಂಗ ದಳದ ಕಾರ್ಯಕರ್ತರು, ಹಿಂದೂ ಸಮಾಜ ಸೇವಕರು, ಅಲ್ಲಿನ ಶಾಸಕರಾಗಿರ್ತಕ್ಕಂಥ ಸುನಿಲ್ ಕುಮಾರ್ ಅವರು, ಬೇರೆ ಬೇರೆ ತಾಲೂಕಿನ ಎಮ್ ಎಲ್ ಎಗಳು, ಶಾಸಕರು, ಹಾಗೆ ಚಿತ್ರದುರ್ಗ ಬೋವಿ ಪೀಠದ ಸಿದ್ದರಾಮೇಶ್ವರ ಗುರುಗಳು, ಬೋವಿ ನಿಗಮ ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ರವಿಕುಮಾರ್ ಅವರು, ಭಾರತ ಸರ್ಕಾರದ ಅಟ್ರಾಸಿಟಿ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಓಬೇನಹಳ್ಳಿ ಕೆ ಮುನಿಯಪ್ಪನವರು, ರಾಜ್ಯ ಎಸ್ ಸಿ ಮೋರ್ಚಾದ ವಕ್ತಾರನಾದ ನಾನು, ಹೀಗೆ ಅನೇಕ ಜನ ನಾಳೆ ಆ ಸ್ಟ್ರೈಕ್ನಲ್ಲಿ ಭಾಗವಹಿಸಿ, ಆ ಹರತಾಳದಲ್ಲಿ ಭಾಗವಹಿಸಿ ಆ ಹುಡುಗಿಗೆ, ಆ ಮಗುವಿಗೆ, ಹೆಣ್ಣು ಮಗುವಿಗೆ ನ್ಯಾಯ ಸಿಕ್ಕುವಂಥ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಮುಂದೆ ಈ ಹಿಂದೂ ರಾಷ್ಟ್ರದಲ್ಲಿ, ಹಿಂದೂ ರಾಜ್ಯದಲ್ಲಿ, ಅದರಲ್ಲೂ ದಕ್ಷಿಣ ಕನ್ನಡ ಅಂತ ಹಿಂದೂ ಪರ ಇರ್ತಕ್ಕಂಥ ಜಿಲ್ಲೆಗಳಲ್ಲಿ ಈ ರೀತಿ ಘಟನೆಗಳು ಯಾವತ್ತೂ ಆಗಬಾರ್ದು, ಯಾವುದೇ ಹೆಣ್ಣು ಮಗುಗೂ ಆಗಬಾರ್ದು ಅಂಥೇಳಿ ಬೃಹತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ದಯವಿಟ್ಟು ದಕ್ಷಿಣ ಕನ್ನಡ ಹಾಗೂ ಕಾರ್ಕಳ, ಕುಂದಾಪುರ, ಮಲೆನಾಡಿನ ಎಲ್ಲ ತಾಲೂಕಿನ ಎಲ್ಲ ಹಿಂದೂಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅದರಲ್ಲೂ ವಿಶೇಷವಾಗಿ ಪರಿಶಿಷ್ಟ ಜಾತಿಯ ಪಂಗಡದ ಎಲ್ಲ ಹಿರಿಯ ಕಿರಿಯರು ಭಾಗವಹಿಸಿ ನ್ಯಾಯವನ್ನು ಕೊಡಿಸ್ಬೇಕು. ಈ ಸರ್ಕಾರ ಮಾಡ್ತಿರ್ತಕ್ಕಂಥ, ಈ ಸರ್ಕಾರ ಅವರನ್ನು ಮೇಲೆತ್ತಿಡುವಂಥ ಕಾರ್ಯಕ್ಕೆ ನಾವೆಲ್ಲರೂ ತಡೆ ಮಾಡಬೇಕಾಗಿದೆ. ನೋಡಿ ಬಂಧುಗಳೇ, ಎಷ್ಟು ವಿಶೇಷ ಅಂತ ಹೇಳಿದರೆ, ಎಷ್ಟು ಅನ್ಯಾಯ ಅಂತ ಹೇಳಿದರೆ, ಸಂವಿಧಾನದ ದೇವಸ್ಥಾನ ವಿಧಾನಸೌಧ, ಅಲ್ಲಿಯೇ ಒಬ್ಬ ರಾಜ್ಯಸಭಾ ಸದಸ್ಯನ ಆಯ್ಕೆಯಾದ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂಥೇಳಿ ಕೂಗುವಂತಹ ನಾಯಕರುಗಳನ್ನು, ಕೂಗುವಂಥ ಸೇನಾನಿಗಳನ್ನು ಇಟ್ಕೊಂಡು ಈ ಸರ್ಕಾರ ರಾಜ್ಯವನ್ನು ಆಳ್ತಾ ಇದೆ. ಪರಿಶಿಷ್ಟ ಜಾತಿ ಮತ್ತು ವಾಲ್ಮೀಕಿ ನಿಗಮದ ಪಂಗಡದ ಕೋಟ್ಯಾಂತರ ಅನುದಾನವನ್ನು ಆ ಜನಾಂಗಕ್ಕೆ ನೀಡದೆ ಇವರ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಕೊಟ್ಟು ಜಾತಿ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಆ ಅನ್ಯಾಯವನ್ನು ಸಹಿಸ್ಕೊಂಡಿರ್ತಕ್ಕಂಥ ನಮಗೆಲ್ಲ ಮತ್ತೊಂದು ಆಘಾತಕಾರಿ ಸುದ್ದಿ ಅಂತಿದ್ರೆ, ನಮ್ಮ ಹೆಣ್ಣುಮಕ್ಕಳನ್ನು ರೇಪ್ ಮಾಡುವಂಥದ್ದು, ನಮ್ಮ ಹೆಣ್ಣುಮಕ್ಕಳಿಗೆ ದೈಹಿಕ ತೊಂದರೆ ಕೊಡುವಂಥದ್ದು, ಆಸೆ ಆಮಿಷಗಳನ್ನು ಒಡ್ಡಿ ಅವ್ರನ್ನ ಈ ರೀತಿಯ ಕಾರ್ಯಕ್ರಮ ಬಳಸುವಂಥದ್ದು ಹೇಕುರ ಕೃತ್ಯ ಆಗಿದೆ. ಇದನ್ನೆಲ್ಲ ಖಂಡಿಸಬೇಕಾಗಿದೆ. ಹಾಗಾಗಿ ದಯವಿಟ್ಟು ಮತ್ತೊಮ್ಮೆ ನಿಮ್ಮೆಲ್ಲರಲ್ಲೂ ಯಾಚಿಸುತ್ತಾ ನಾಳೆ ಕಾರ್ಯಕ್ರಮದಲ್ಲಿ ಭಾಳಷ್ಟು ಜನ ಭಾಗವಹಿಸೋಣ, ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡೋಣ ಅಂತೇಳಿ ಕೇಳ್ತಾ ಇದ್ದೀನಿ. ಇಂತಿ ನಿಮ್ಮವ ಡಾಕ್ಟರ್ ಬಿ ಶಿವಶಂಕರ್, ಶೃಂಗೇರಿ ಶಿವಣ್ಣ, ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷರು ಹಾಗೂ ರಾಜ್ಯ ಎಸ್ ಸಿ ಮೋರ್ಚಾದ ವಕ್ತಾರರು. ನಮಸ್ಕಾರ.